Hi, welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿಬಿಡಿ, ಎಂಡ್ವರೆಗೂ ಕೂಡ ನೋಡಿ, ತುಂಬಾ ಚೆನ್ನಾಗಿದೆ ವೀಡಿಯೋ ಇದು. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಏನು ಅನಿಸು ಅಂತ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಬಂದು ನನ್ನ ತಂಗಿ ಸೀಮಂತ. ಸೊ ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗ್ತಿದ್ದೀನಿ. ನಾನು ಮತ್ತೆ ಮನೆಗೆ ಬಂದೆ. ನಾನು, ಪಾಪು, ಸಚಿ ಸಚಿನ್ ಅವ್ರು ಮೂರು ಜನ ಅತ್ತೆ ಮನೆಗೆ ಬಂದ್ವಿ. ಸೊ ಅಲ್ಲಿಂದ ರೆಡಿಯಾಗಿ ಹೊರಡೋಣ ಅಂತೇಳಿ ನಾನು ಒಬ್ಬಳೇ ಹೋಗ್ತಾ ಇರೋದು. ಪಾಪು ಮತ್ತು ಸಚಿನ್ ಅವರು ಬರ್ತಿಲ್ಲ, ಯಾಕೆಂದ್ರೆ ಸಚಿನ್ ಅವ್ರಿಗೆ ಬೇರೆ ಕಡೆ ಫಂಕ್ಷನ್ಸ್ ಇದೆ. ಮತ್ತು ಪಾಪುನ ಕರ್ಕೊಂಡು ಹೋಗೋದು ಬಿಡಿ, ಇವಾಗ ಅವಳು ಹುಷಾರಾಗಿದ್ದಾಳೆ ಅಂತೇಳಿ, ಸೊ ಅಲ್ಲೇ ಬಿಟ್ಟು ಹೋಗೋಣ ಅಂತ ನಾನು ಒಬ್ಬಳೇ ಹೊರಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ವಿಡಿಯೋ ನೋಡಿ. ಫೈನಲಿ ನಾನು ಬಂದೆ. ಎಷ್ಟು ಬೇಗ ಬಂದೆ ನೋಡಿ. ನಾನು <laughs> ನಮ್ಮ ಮನೇಲಿದ್ದೆ, ನಮ್ಮ ಅತ್ತೆ ಮನೇಲಿ. ಆವಾಗಲೇ ಪೂಜಾ ನನ್ನ ತಂಗಿ ಮನೆಗೆ ಬಂದ್ವಿ. ದೂರ ಅಂದರೆ ಸ್ವಲ್ಪ ದೂರನೇ ಅಂತ ಹೇಳ್ಬೋದು. ಸೊ ನಮ್ಮೂರಿಂದ ಹಂಗಾಗಿ ಬಂದೆ. ನಾನು ಬಂದಾಗ ಇನ್ನು ಟೈಮ್ ಬಂದು ಟೆನ್ ತರ್ಟಿ ಆಗಿತ್ತು. ಅಷ್ಟು ಬೇಗನೆ ಬಂದಿದ್ದೆ ನಾನು. ಇನ್ನು ಯಾರು ಬಂದಿರಲಿಲ್ಲ, ನಮ್ಮ ಅಕ್ಕ ಒಬ್ಬಳೇ ಬಂದೆ. ನಮ್ಮ ಅಕ್ಕ ಮೇಕಪ್ ಮಾಡ್ತಾಯಿದ್ಲು. ಯಾರು ಬಂದಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಅಕ್ಕ ಅಂತೂ ಬಂದಿರಲೇಬೇಕು. ಏನಕ್ಕಂದರೆ ರೆಡಿ ಮಾಡೋದೇ ಅವಳು, ಅದಕ್ಕೋಸ್ಕರ ನಮ್ಮ ಅಕ್ಕ ಬರಲೇಬೇಕು. ನನ್ನ ನಮಗೆಲ್ಲರಿಗೂ ಅಷ್ಟೇ, ಆಲ್ಮೋಸ್ಟ್ ಯಾವುದೇ ಒಂದು ಫಂಕ್ಷನ್ಸ್ ಆಗಲಿ, ಮದುವೆಗಳು, ಈ ಥರ ಸೀಮಂತ ಅಥವಾ ನಾಮಕರಣ ಏನೇ ಒಂದು ಆದರೂ ಕೂಡ ನಮ್ಮ ಅಕ್ಕನೇ ರೆಡಿ ಮಾಡೋದು.
ಕಾಂಟ್ಯಾಕ್ಟ್ ಅಂಜಲಿ.
ಅಲ್ಲಿ ನೋಡ್ತಿದ್ದೀರಲ್ಲ ಅಂಜಲಿ, ಅವರೇ ರೆಡಿ ಮಾಡೋದು.
ಲೇಸ್ ವೀಣಾಕಿದ್ಲಲ್ವಾ ವಾಲಿನ ಅವಳು ಸೀಮಂತದಲ್ಲಿ ನಮ್ಮ
ಸೊ ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ ತುಂಬಾ ಆಸೆ ನಮ್ಮ ಅಕ್ಕನಿಗೆ. ಬ ಫ್ಯೂಚರಲ್ಲಿ ಆಗ್ಬೋದೇನೋ ಗೊತ್ತಿಲ್ಲ, ಬಟ್ ಅವಳು ಎಲ್ಲ ಥರ ಕಲೆನೂ ಅವಳಲ್ಲಿದೆ. <laughs> ಸೊ ಅಕ್ಕ ರೆಡಿ ಮಾಡ್ತಾಯಿದ್ಲು. ನೀನು ಆಲ್ಮೋಸ್ಟ್ ರೆಡಿ ಆಗಿದ್ಲು.
ಲಾಸ್ಟು ಭೀಮನ್ ಲಾಸ್ಟ್
ಪೂಜೆ ಶಾಸ್ತ್ರ ಎಲ್ಲ ಮಾಡಿಸೋಣ ಅಂತ ಬೇಗ ಹೇಳಿ ರೆಡಿ ಮಾಡಬೇಕು ಅಂತ.
ರೆಡಿ ಮಾಡಬೇಕು ಅಂದರೆ ನನಗೆ ಹೇಳಿ. ನಾನು ಮೇಕಪ್ ಆರ್ಟಿಸ್ಟ್ ಅಲ್ಲ, ಆದರೂ ಬೈ ಬರ್ತ್ ನನಗೆ ಈ ಕಲೆ ಬಂದಿದೆ, ರೆಡಿ ಮಾಡ್ಕೊಡ್ತೀನಿ. ಓನ್ಲಿ ಟೂ ತೌಸಂಡ್ ಆ ಥರ ಇತ್ತು. ನಾನು ಬ್ಯೂಟಿ ಪಾರ್ಲರ್ ಆಗಿದ್ರೆ
ನಾನು ಫ್ಯಾನ್ ಇಟ್ಕೊಂಡಿದ್ದೆ. ಏನಕ್ಕೆ ಅಂತಂದರೆ ಅದು ಮಿನಿ ಫ್ಯಾನ್ ಗೊತ್ತಿರುತ್ತೆ ನಿಮಗೆ. ಅಂದರೆ ನಮಗೆ ಸೆಕೆ ಆದಾಗ ಫೇಸು ಸ್ವೆಟ್ ಆಗ್ತಿದ್ರೆ, ಮೇಕಪ್ ಎಲ್ಲ ಹಾಳಾಗ್ತಿದ್ರೆ ಅದು ಫ್ಯಾನ್ ಹಾಕ್ಕೊಂಡ್ರೆ ಕಮ್ಮಿ ಆಗುತ್ತೆ ಅಂತೇಳಿ ನನ್ನ ತಂಗಿಗೆ ನಾನು ಅದನ್ನು ಇಟ್ಕೊಂಡಿದ್ದೆ.
ಹಿಡ್ಕೊಂಗೆ ಪೂಜೆ ಹೊಟ್ಟೆನ ಅಕ್ಕ ಕೈ ತೆಗಿ.
ಅವಳಿಗೆ ಸೆಕೆ ಸೆಕೆ ಅಂತ ಇದ್ಲು, ಮೇಕಪ್ ಮಾಡ್ತಿದ್ರಲ್ಲ. ಸೊ ಹಾಗಾಗಿ ಫ್ಯಾನ್ ಕೂಡ ಅಲ್ಲಿ ಹಾಕಿರಲಿಲ್ಲ. ಅದಕ್ಕೆ ನಾನು ಸ್ಮಾಲ್ ಫ್ಯಾನ್ ಇಟ್ಕೊಂಡು ಅವಳಿಗೆ ನಾನು <laughs> ಗಾಳಿನ ಗಾಳಿ ಹೋಗ್ತಾಯಿತ್ತು ನನ್ನ ಫ್ಯಾನ್ ಮೂಲಕ ಅವಳಿಗೆ.
ಈ ಕಡೆ ಹುಟ್ಟೋದು ನನಗೆ ವಿಡಿಯೋಗೂ ಸೇವಿಂಗ್ ಇವಳ ಹೊಟ್ಟೆ.
ಸೊ ಚೆನ್ನಾಗಿತ್ತು ಅದು ಮಿನಿ ಫ್ಯಾನು. ಸೊ ನಾನು ಒಂದಷ್ಟು ಫ್ಯಾನಲ್ಲಿ ಗಾಳಿ ತೊಗೊಂಡು ಸುಮ್ಮನೆ ಕೂತಿದ್ದೆ. ಇದೇನು ಮಾಡೋದು, ಅವಳು ಮೇಕಪ್ ಮಾಡ್ತಾಯಿದ್ರೆ ನಾನು ವೀಡಿಯೋ ಮಾಡಿಕೊಂಡು ಅವಳಿಗೆ ಫ್ಯಾನ್ ಇಟ್ಕೊಂಡು ಕೂತಿದ್ದೆ. ಪೂಜೆ ಶಾಸ್ತ್ರ ಮಾಡೋಕ್ಕಿಂತ ಮುಂಚೆನೇ ಮಾಡೋಕ್ಕಾಗುತ್ತೆ ಅಂತೇಳಿ. ಸೊ ಇನ್ನು ಯಾರೂ ಬಂದೇ ಇಲ್ಲ, ಬರ್ತಾನೆ ಇದ್ರು ಬರ್ತಾನೆ ಇದ್ರು. ಇನ್ನು ನಾನು ಬಂದಾಗ ಆಲ್ಮೋಸ್ಟು ಪ್ರಿಪ್ರೇಷನಲ್ಲಿ ನಡೀತಾ ಇತ್ತು. ಹೊರಗಡೆ ಚೆನ್ನಾಗಿ ಮಾಡಿದೆ ಪ್ರಿಪ್ರೇಷನ್, ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡಿದೆ ಹೊರಗಡೆ ಅಂತೇಳಿ. ನಾನಿಲ್ಲಿ ನಮ್ಮ ಮಾವನ ಮನೆಗೆ ಬಂದೆ. ಸೊ ಇಲ್ಲಿ ಅಂತಂದರೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಕ್ಕ, ನಮ್ಮ ಆಂಟಿ ಎಲ್ಲ ಇಲ್ಲೇ ಇದ್ದರು.
ಹಾ, ಅವಳಿಗೆ ಫೋಟೋ ಶೂಟ್ ಮಾಡ್ತಾವ್ರೆ ಆಗ್ಲೇ.
ನಮ್ಮ ಅವ್ವರಲ್ಲಿ ಬಂದು ಮುಂಚೆನೇ ಇದ್ದರು. ಇನ್ನು ಅಕ್ಕದಿರೋ, ಬಾವದಿರೋ, ಚಿಕ್ಕಪ್ಪ ಅವರ್ಯಾರು ಕೂಡ ಇನ್ನೂ ಬಂದಿರಲಿಲ್ಲ.
ಎಲ್ಲ ರೆಡಿ ಆಗಿದ್ರೆ ನಮ್ಮ ಅಕ್ಕ ಇವಾಗ ರೆಡಿ ಆಯ್ತಾವಳೆ. ಅದು ನಮ್ಮ ಅಕ್ಕನ್ಗೆ ನಮ್ಮ ದೊಡ್ಡ ಅಕ್ಕ ರೆಡಿ ಅಲ್ಲ, ನಮ್ಮ ಚಿ ನಮ್ಮ ದೊಡ್ಡ ಅಕ್ಕನಿಗೆ ನಮ್ಮ ಚಿಕ್ಕ ಅಕ್ಕ ರೆಡಿ ಮಾಡಬೇಕು. ನಮ್ಮ ಅಕ್ಕ ಇನ್ನೂ ರೆಡಿನೇ ಆಗಿಲ್ಲ. ಅದನ್ನ ನಮ್ಮ ಎರಡನೇ ಅಕ್ಕ ರೆಡಿ ಮಾಡ್ತಾಳೆ. ಯಾವಾಗಲೂ ಅಷ್ಟೇ, ನಮ್ಮ ಅಕ್ಕತಿರ್ಗೆ ರೆಡಿ, ನಮ್ಗಳು ರೆಡಿ ಮಾಡೋದು ನಮ್ಮ ಅಕ್ಕನೇ. ತೋರಿಸ್ತೀನಿ ನಾನು ನಿಮ್ಗೆ ಹೆಂಗೆ ರೆಡಿ ಆಯ್ತಾವಳೆ. ರೆಡಿನೇ ಆಗ್ದಾರೋಳು ಇವಳೆ ಗಾಯ್ಸ್. ನಮ್ಮ ಅಕ್ಕ ರೆಡಿ ಮಾಡಬೇಕು, ನಮ್ಮ ಈ ಅಕ್ಕ ರೆಡಿ ಮಾಡ್ಬೇಕು ಎಲ್ಲಾರ್ಗೂ.
ಮುತ್ತೈದೆಯರು ಶಾಸ್ತ್ರ ಮಾಡಬೇಕು ಅಂತೇಳಿ, ಸೊ ಟೈಮಿಂಗ್ಸ್ ಇರುತ್ತಲ್ಲ, ಆ ಟೈಮಿಂಗ್ಸ್ ಒಳಗಡೆ ಶಾಸ್ತ್ರ ಮಾಡಿ ಮುಗಿಸ್ಬೇಕಿತ್ತು. ಹಾಗಾಗಿ ಮಾಡ್ತಾ ಇದ್ದಾರೆ. ಒಂಬತ್ತು ಜನ ಮುತ್ತೈದೆಯರು ಮಾಡ್ತಿದ್ರು. ಸೊ ನಾನು ಕೂಡ ಅಲ್ಲಿ ಒಬ್ಬಳು ಆಗಿ ಮಾಡಿದ್ದೆ. ನನ್ನ ತಂಗಿ ಫಸ್ಟು ಕುತ್ಕೊಳ್ಳೋಂಥ ಚೇರ್ಗೆ ಮತ್ತು ಕಳಸಕ್ಕೆಲ್ಲ ಪೂಜೆ ಎಲ್ಲ ಮಾಡಿ ಕುತ್ಕೋಬೇಕು ಅನ್ನೋದಿತ್ತು. ಹಂಗಾಗಿ ಅವಳೇ ಫಸ್ಟ್ ಮಾಡ್ತಿದ್ದಾಳೆ. ಯಾವ ಥರ ಕಾಣಿಸ್ತಾಳೆ? ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಲ್ವಾ? ಆ್ಯಂಡ್ ಗೆಸ್ ಮಾಡಿ ಯಾವ ಬೇಬಿ ಆಗ್ಬೋದು ಅಂತ. ನಾನು ಲಾಸ್ಟ್ ನನ್ನ ಬ್ಲಾಗಲ್ಲಿ ನನ್ನ ತಂಗಿ, ಇನ್ನೊಬ್ಳು ತಂಗಿ, ಅವಳಿಗೂ ಹೇಳಿದೆ. ಸೊ ಅವಳಿಗೆ ಬಾಯ್ ಬೇಬಿ ಆಯಿತು, ಇವಳಿಗೂ ಕೂಡ ಮೇ ಬಿ ಆಗಬಹುದು ಅನ್ನೋ ಥರ ನಮ್ಗೆ ಅನಿಸುತ್ತೆ. ಯಾಕಂದರೆ ಹೊಟ್ಟೆ ಸೈಜ್ ನೋಡಿದ್ರೆ ಅದೇ ಥರನೇ ಅಂದ್ಕೋತೀನಿ. ಸೊ ಕಮೆಂಟ್ ಮಾಡಿ ನನ್ನ ತಂಗಿಗೆ ಯಾವ ಮಗು ಆಗ್ಬೋದು ಅಂತ ಹೇಳಿ.
ನಾವು ಯೂಟ್ಯೂಬ್ಗೆ ಹಾಕ್ಬೇಕು, ಅದಕ್ಕೆ ವಿಡಿಯೋ ಮಾಡ್ತೀವಿ.
ಮತ್ತು ಇನ್ನೊಂದು ಏನಂತಂದರೆ, ನಮಗೆ ಅಲ್ಲಿ ಕ್ಯಾಮ್ರಾಮ್ಯಾನ್ ಆಗಿರ್ಬೋದು ಮತ್ತು ಫ್ರೆಂಡ್ ಕ್ಯಾಮ್ರಾಮ್ಯಾನ್ ಜೊತೆ ಇದ್ದಂಥ ಹುಡುಗರುಗಳೆಲ್ಲ ಗೊತ್ತಿರೋರೇನೆ.
ಹ್ಞೂ, ಇಲ್ಲ, ಅವ್ರು ಯಾರಂತಾನೆ ಗೊತ್ತಿಲ್ಲ, ಸುಮ್ಮನಿರೆ. ಅವ್ರು ಯಾರೋ ಸಬ್ಸ್ಕ್ರೈಬರ್.
ಅಲ್ಲೊಂದಷ್ಟು ಕ್ವಾಟ್ಲೆ ನಡೀತು. ಏಕೆಂದರೆ ಸಬ್ಸ್ಕ್ರೈಬರ್ಸ್ ಆಗಬೇಕು, ನಿಮ್ಮದೊಂದು ಯೂಟ್ಯೂಬ್ ಚಾನಲ್ ಹೇಳಿ, ಹೆಸ್ರು ಹೇಳಿ ಅಂತೆಲ್ಲ ಅದು ಸಖತ್ ರೇಗಿಸ್ತಾ ಇದ್ರು ನನ್ನ ವ್ಲಾಗ್ಗಳನ್ನ ನೇಮ್ ತೊಗೊಂಡು. ಸೊ ಒಂದಷ್ಟು ಫನ್ನಿ ಮೂಮೆಂಟ್ ಕ್ರಿಯೇಟ್ ಆಯಿತು ಅಲ್ಲಿ. ಕ್ಯಾಮ್ರಾಮ್ಯಾನ್ ತುಂಬ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಿದ್ರು. ಸೊ ಹಂಗಾಗಿ ನಮಗೇನು ಅಷ್ಟೊಂದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ನಮಗೇನು ಅಷ್ಟೊಂದು ಹಿಂಸೆ ಅಂತ ಅನ್ನಿಸ್ತಿಲ್ಲ. ಚೆನ್ನಾಗೇ ವೀಡಿಯೋ ಮಾಡಿಕೊಟ್ರು.
ಈ ಕರ್ಚೀಫ್ ಕೊಡಿ ಅವಳ ಕೈಲಿಂದ ಕರ್ಚೀಫ್
ಈವನ್ ನನ್ನ ಫೋನ್ ತೊಗೊಂಡು ಅವರೇ ಕೂಡ ವೀಡಿಯೋ ವೀಡಿಯೋಗಳು ಮತ್ತು ಫೋಟೋಸ್ ಎಲ್ಲ ಅವರು ಕೂಡ ಮಾಡಿ ತೆಗಿತಾಯಿದ್ರು. ಸೊ ನಮಗೆ ಕಂಫರ್ಟ್ ಝೋನ್ ಫೀಲ್ ಆಯಿತು ಕ್ಯಾಮ್ರಾಮ್ಯಾನ್ಗಳ ಜೊತೇಲಿ. ಫಸ್ಟ್ ನಮ್ಮ ಅಕ್ಕನೇ, ಅಕ್ಕದಿರಲ್ಲಿ ನಮ್ಮ ಅಕ್ಕ ದೊಡ್ಡ ಅಕ್ಕ ಇವಳೇನೆ.
ಈ ಫೋಟೋ ತೆಗಿ ಯಾರ್ದು?
ಸೊ ಇವಳೇ ಫಸ್ಟು ಪೂಜೆ ಅಂದರೆ ಶಾಸ್ತ್ರ ಮಾಡ್ತೀನಿ ನಮ್ಮ ಪೂಜನ್ಗೆ. ಆಮೇಲೆ ನಮ್ಮ ಎರಡನೇ ಅಕ್ಕ ಬಂದು, ಅದಾದಮೇಲೆ ನಾನು ಬಂದೆ. ನಮ್ಮ ಗೈಸ್ ಏನು ಗೊತ್ತಾ, ಅದನ್ನು ನಮ್ಮ ಅಕ್ಕನಿಗೆ ವೀಡಿಯೋ ಮಾಡೋಕ್ಕೆ ಶಾಸ್ತ್ರ ಮಾಡೋದನ್ನು ವೀಡಿಯೋ ಮಾಡೋಕ್ಕಂತ ಕೊಟ್ಟರೆ ವೀಡಿಯೋನೇ ಮಾಡಿಲ್ಲ ಗಾಯ್ಸ್. ಅದು ವೀಡಿಯೋ ಆನ್ ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲೇ ಕ್ಲಿಕ್ಕೇ ಮಾಡಿಲ್ಲ. ಕ್ಲಿಕ್ ಮಾಡಿ ವೀಡಿಯೋನೇ ಆಗಿಲ್ಲ. ಸೊ ನಾನು ಅಂದ್ಕೊಂಡೆ ಫೈನಲಿ ವೀಡಿಯೋ ಆಗಿಲ್ಲ. ಜಸ್ಟ್ ಎಲ್ಲೋ ಒಂದೇ ಒಂದು ಸೆಕೆಂಡು ಹಿಂಗೆ ಇಟ್ಕೊಂಡು ಹಿಂಗೆ ಮಾಡಿ ಅಂತ ತಟ್ಟೆ ಕೊಡೋದು ಒಂದು ಕ್ಲಿಕ್ ಆಗೈತೆ ಅಷ್ಟೇ. ನಮ್ಮ ಅಕ್ಕನೇ ಹಾರ ಹಾಕ್ಬಿಟ್ಲು. ಯಾಕಂದರೆ ನಾ ನನ್ನ ತಂಗಿ ಗಂಡ ಹಾಕ್ಬೇಕಿತ್ತು, ಅವರೆಲ್ಲೋ ಬ್ಯುಸಿ ಆ ಕಡೆ ಈ ಕಡೆ ಇದ್ದಿದ್ದ ಕಾರಣ ನಮ್ಮ ಅಕ್ಕನೇ ಹಾರ ಹಾಕ್ಬಿಟ್ಲು ನನ್ನ ತಂಗಿಗೆ.
ಯಾರೇ ಇಟ್ಕೊಳ್ಳೆ.
ಅದೊಂದು ಚೆಂದ, ಅಂದರೆ ಬೆಸ್ಟ್ ಮೂಮೆಂಟ್ ಅದು. ಹಸ್ಬೆಂಡ್ ಹಾಕ್ಬೇಕು ಯಾವಾಗಲೂ ಕೂಡ. ಅಲ್ಲಿ ನೋಡಿ, ನಾನು ಸ್ಕಿಪ್ ಆದ್ಮೇಲೆ ಅದೊಂದೇ ಸ್ವಲ್ಪ ಮಾಡಿರೋದು ನಮಗೆ ವಿಡಿಯೋ ನಮ್ಮ ಅಕ್ಕ. ಇನ್ಯಾವ್ದ್ರೊಳಗೆ ವಿಡಿಯೋ ಮಾಡಿಲ್ಲ ಅವಳು. ಇವಳೇ ವಿಡಿಯೋ ಅಕ್ಕ, ನಮ್ಮ ದೊಡ್ಡ ಅಕ್ಕ, ನಮ್ಮ ಚಿಕ್ಕಕ್ಕ ಮೇಕಪ್ ಆಸ್ ಅಕ್ಕಂಗೆ ಮಾಡೋಕೆ ಅಂತ ಕೊಟ್ಟರೆ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ. ಸೊ ಇನ್ನು ನಮ್ಮ ತಂಗಿ ಗಂಡ ಸೊ ಯೋಗೇಶ್ ಅವರು ಫೈನಲಿ ಎಲ್ಲ ಶಾಸ್ತ್ರ ನಾವೆಲ್ಲ ಮಾಡಾದಮೇಲೆ ಗಂಡ ಮಾಡಬೇಕಲ್ಲ, ಸೊ ಹಂಗಾಗಿ ಅವರು ಕೂಡ ಫೈನಲಾಗಿ ಮಾಡ್ತಾ ಇದ್ದಾರೆ. ಒಂದಷ್ಟು ನಾಚಿಕೆ, ಒಂದಷ್ಟು ಮತ್ತು ಇನ್ನೂ ಯಾವ ಥರ ಮಾಡೋದು ಅಂತೆಲ್ಲ ಗೊತ್ತಿಲ್ಲ, ಸರಿ ಹೇಳ್ಕೊಡ್ತಾಯಿದ್ರು. ಚೆನ್ನಾಗಿತ್ತು. ನಾವೆಲ್ಲ ಒಟ್ಟಿಗೆ ಸೇರಿಕೊಂಡಾಗ ನಾವು ಯಾರು ಕೂಡ ಅತ್ತಿಗೆರು ಅಥವಾ ಬಾವದಿರು ಅಥವಾ ನಾವು ಹತ್ರ ನಮಗೆ ಬರೋದೇ ಇಲ್ಲ. ನಾವು ಸಖತ್ತು ಫ್ರೆಂಡ್ಲಿಯಾಗಿರ್ತೀವಿ. ನಾವು ಮುಜುಗರ ಪಟ್ಕೊಳ್ಳೋದು, ಸಂಕೋಚ ಪಟ್ಕೊಳ್ಳೋದು, ಏನು ಅನ್ಕೊಬಿಡ್ದವ್ರು ನಮ್ಮ ಬಾವದಿರು, ನಾವು ಆ ಥರ ಎಲ್ಲ ಅಂದ್ಕೊಳ್ಳೋದೇ ಇಲ್ಲ. ಸಖತ್ ಫ್ರೆಂಡ್ಲಿಯಾಗಿ ನಮ್ಮ ಬಾವದಿರು ಇರ್ತಾರೆ. ನನ್ನ ತಂಗಿದಿವ್ರ ಗಂಡದಿರು ಕೂಡ ತುಂಬ ಚೆನ್ನಾಗಿ ನಾವು ಇರ್ತೀವಿ. ಒಂದು ಡ್ಯಾನ್ಸ್ ಮಾಡೋದಾಗಿರ್ಬೋದು, ಒಂದು ಸಾಂಗ್ ಆಡೋದಾಗಿರ್ಬೋದು, ಒಂದು ಏನೋ ಫಂಕ್ಷನ್ನ ಒಂದು ಕಳೆ ಇರುತ್ತೆ. ನಾವೆಲ್ಲ ಸೇರಿಕೊಂಡಾಗ ಒಂದು ಒಂದು ಸಂಭ್ರಮ ಥರ ಇರುತ್ತೆ. ಸೊ ಇದು ಕೂಡ ಈ ಫಂಕ್ಷನ್ ಕೂಡ ಅಷ್ಟೇ ಚೆನ್ನಾಗಿ ಆಯಿತು. ಸೊ ಲಾಸ್ಟ್ ವ್ಲಾಗಲ್ಲಿ ನನ್ನ ತಂಗಿದು ಬ್ಯಾಂಗ್ಳೂರಲ್ಲಿ ಮಾಡಿದಾಗ ಅದು ಕೂಡ ತುಂಬ ಚೆನ್ನಾಗಾಗಿತ್ತು ಸೀಮಂತ. ಸೊ ಇದು ಇದು ಕೂಡ ಅಷ್ಟೇ, ನಾವೆಲ್ಲ ಸೇರಿಕೊಂಡ್ರೆ ಹೈಲೈಟ್ ಮಾಡೇ ಮಾಡ್ತೀವಿಲ್ಲ ಫಂಕ್ಷನ್ಸು. ಸೊ ಚೆನ್ನಾಗಿ ಆಯಿತು ಅಂತ ನಾನು ಅಂದ್ಕೊತೀನಿ. ಇನ್ನು ಪೂಜೆ ಶಾಸ್ತ್ರ ಎಲ್ಲ ಮುಗಿಸಿದ್ಮೇಲೆ ಇನ್ನೇನು ಊಟ ಒಂದು ಬ್ಯಾಲೆನ್ಸ್ ಇತ್ತು. ಸೊ ನಮ್ಮ ಅಕ್ಕ, ನಮ್ಮ ಅವ್ವ, ನಮ್ಮ ಆಂಟಿ, ನಮ್ಮದೇ ಫಸ್ಟ್ ಸಾಲು, ಮತ್ತು ನಮ್ಗಳದೇ ಜಾಸ್ತಿ ಓಡಾಟ ಎಲ್ಲ ಇದ್ದಿದ್ದು. ಯಾಕಂದ್ರೆ ತಂಗಿಗೆ ನಾವೇ ಜಾಸ್ತಿ ಅಕ್ಕ ತಂಗಿರು ಬಾವದಿರು <laughs> ಅಂತೇಳಿದ್ದಿದ್ದು.
ನಮ್ಮ ಅಕ್ಕ ಮತ್ತೆ ಮತ್ತೆ ವಿಡಿಯೋ ಮಾಡು ವಿಡಿಯೋ ಮಾಡು.
ಸೊ ಒಂದಷ್ಟು ಒಳ್ಳೆ ಫನ್ನಿ ಮೂಮೆಂಟ್ಸ್ ಎಲ್ಲ ನಡೀತಾ ಇತ್ತು.
ಒಂದ್ಸರಿ ಮಾಡಿರ್ತೀನಿ, ಮತ್ತೆ ಮತ್ತೆ ಮಾಡು ಮಾಡು ಅಂತಾಳೆ.
ಸೊ ನಗಾಡ್ತಿದ್ವಿ.
ಅವಳಿಗೋಸ್ಕರನೇ ಈ ವಿಡಿಯೋ.
ಅದರೊಳಗೆ ನಮ್ಮ ಅಕ್ಕ ಮತ್ತು ನನ್ನ ತಂಗಿರು, ನಮ್ಮ ಬಾವದಿರು ಅವರೆಲ್ಲ ಸಖತ್ತು
ಕಣ್ ತುಂಬ್ಕಳಿ ಗಾಯ್ಸ್ ನಮ್ಮ ಅಕ್ಕನ.
ಟೂ ತ್ರೀ ಸ್ಟಾರ್ಟ್.
ಕ್ವಾಟ್ಲೆ ಕೊಡೋಂಥ ಮನುಷ್ಯರು.
ನೋಡಿ ಅವ್ರನ್ನ.
ಚೆನ್ನಾಗಿ ನಮ್ಮದೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡು ವೀಡಿಯೋಸ್ ಎಲ್ಲ ಆಯಿತು. ಸೊ ನಾನು ನನ್ನ ಅಕ್ಕನ ಮಗಳಿಗೆ ವೀಡಿಯೋ ಮಾಡು ಅಂತ ಕೊಟ್ಟೆ ಗಾಯ್ಸ್. ಅವಳು ಫೋನೇ ಎತ್ತಾಕೋ ರೇಂಜಲ್ಲಿದ್ಲು. <laughs> ಸೊ ಹಂಗಾಗಿ ನಾನು ಬೇಡ ಬೇಡ ತಗೋಬಾ ಫೋನ್ ಅಂತಿದ್ದೆ. ಮಾಡ್ತೀನಿ ಚಿಕ್ಕಿ ಮಾಡ್ತೀನಿ ಚಿಕ್ಕಿ ಅಂತ ಏನೋ ಒಂದು ಲೆವೆಲ್ಲಿಗೆ ಮಾಡಿದ್ದಾಳೆ. ವೀಡಿಯೋನ ನೋಡಿ, ಈ ವಿಡಿಯೋ ಮಾಡಿರೋದೇ ನಮ್ಮ ಅಕ್ಕನ ಮಗಳು. ಯಾವ ಥರ ಬಂದಿದೆ ಗೊತ್ತಿಲ್ಲ, ಫುಲ್ ಆ ಕಡೆ ಈ ಕಡೆ ಎಲ್ಲ ಮಾಡಿಬಿಟ್ಟಿದ್ದಾಳೆ. ಜಾಸ್ತಿ ನಮ್ಮ ವೀಡಿಯೋನ ಫೋಕಸ್ ಮಾಡೋ ಥರ ವೀಡಿಯೋ <laughs> ಮಾಡಿದಷ್ಟು ಜನ ಕವರ್ ಮಾಡಿದ್ದಾಳೆ. ಚೆನ್ನಾಗಿ ಆಲ್ಮೋಸ್ಟ್ ಕವರ್ ಮಾಡಿದ್ಲು. ಸೊ ನನಗೆ ಬೇಡ ಬಾ ಬಾ ಬೀಳಿಸ್ಬಿಡ್ತೀಯ ಫೋನು ಅಂತ ಹೇಳ್ತೀವಿ, ಮಾಡ್ತೀನಿ ಚಿಕ್ಕಿ ಅಂತ ಮಾಡಿದ್ಲು. ಸೊ ಚೆನ್ನಾಗಿ ಮಾಡಿದ್ದಾಳೆ. ಇನ್ನು ಚಿಕ್ಕವಳಲ್ವಾ, ಸೊ ಹಂಗಾಗಿ ಅವಳಿಗೆ ಎಷ್ಟು ಬರುತ್ತೆ ಎಷ್ಟು ಕ್ಯಾಮ್ರಾ ಅಂದರೆ ಕೈ ಅಗಲ ಮಾಡ್ಕೊಂಡು ಮಾಡಿದ್ದಾಳೆ. ಚೆನ್ನಾಗಿ ಮಾಡಿದ್ಲು ವೀಡಿಯೋನ. ಇದೆಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತೇಳಿ ನಾವು ಅನ್ಕೋತಿದ್ವಿ. ಆದರೆ ರೆಸ್ಟ್ ಮಾಡೋದೆಲ್ಲಿ ಗಾಯ್ಸ್, ಫಂಕ್ಷನ್ ಮುಗಿಯೋ ಗಂಟೆ ಎಲ್ಲಿ ಹೋಗಲೇ ಬಿಡಿ ಅಂತ ನನ್ನ ತಂಗಿ ಫುಲ್ ನನ್ನ ಹತ್ರನೇ ಇರಬೇಕು ಅಂತ ಹೇಳ್ಬಿಟ್ಟಿದ್ಲು. ನಾವು ಒಂದು ಹೊರ್ಗಡೆ ಹೋಗಿ ಅಂದರೆ ಮನೆಯಿಂದ ಹೊರ್ಗಡೆ ಸೊ ರೀಲ್ಸ್ ಎಲ್ಲ ಮಾಡ್ತಿದ್ವಿ.
ಇಷ್ಟೊತ್ತು ಗಂಟ ಡ್ಯಾನ್ಸು, ರೀಲ್ಸು, ಫೋಟೋಸು, ರಿಹರ್ಸಲ್ ಇಷ್ಟೊತ್ತು ಗಂಟೆ ಮುಗೀತು. ಫೈನಲಿ ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಡ್ಯಾನ್ಸ್ ಮಾಡಿ ಸುಸ್ತಾಗ್ಬಿಟ್ಟಿದೆ ಗೈಸ್. ಈಗ ಊಟ ಮಾಡಿ ನಾನೆಲ್ಲ ಪ್ರೆಗ್ನೆಂಟ್ ನನ್ನ ತಂಗಿ.
ಹೊಟ್ಟೆ ತೋರ್ಸು.
ಸೊ ದಪ್ಪ ಆಗಿದ್ದೀನಲ್ವಾ, ಹಂಗಾಗಿ ಅಷ್ಟೇ. ಲೆವೆಲ್ ಡ್ಯಾನ್ಸ್ ಮಾಡಿದ್ದೀವಿ ಅಂದರೆ ಹೊಟ್ಟೆ ಹಸಿ ಹಸಿ ಥರ ಲೆವೆಲ್ ಡ್ಯಾನ್ಸ್ ಮಾಡಿದ್ದೀವಿ ಗಾಯ್ಸ್. ನಮ್ಮ ಅಕ್ಕ ಮಾಡಲೇ, ಇವನು ನಾನೇ ಚೆನ್ನಾಗಿ ಮಾಡಿದ್ವಿ. ನಮ್ಮ ಅಜ್ಜಯ್ ನಾನೇ ಚೆನ್ನಾಗಿ, ಇಬ್ಬರೇ ಚೆನ್ನಾಗಿ ಮಾಡಿದ್ದು, ಇವ್ರು ಯಾರು ಮಾಡಲೇ ಇಲ್ಲ.
ಮತ್ ನನ್ನೇ ಕರೀಲಿಲ್ಲ, ನೀನೇ ತೆಗಿಸ್ಕೊ ಬಂದ್ರಿ. ನಾನು ಚೆನ್ನಾಗಿದ್ದೀನಿ.
ಹೌದು.
ಸೊ ಫೈನಲಿ ಎಲ್ಲ ಶಾಸ್ತ್ರ ಎಲ್ಲ ಮುಗೀತು. ನಾವು ನಮ್ಮ ಅವ್ವವ್ರ ಮನೆಗೆ ಬಂದ್ವಿ, ಸ್ವಲ್ಪ ವಿಶ್ರಾಂತಿ ಪಡೆಯೋಣ ಅಂತೇಳಿ. ಬಿಸಿಲಲ್ಲೇ ತಿರುಗಿ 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 ನಮಗೆ ಸಾಕಾಗ್ಬಿಟ್ಟಿತ್ತು. ಸೊ ಹಂಗಾಗಿ ನಮ್ಮವ್ವ ನಮ್ಮ ಅತ್ತೆ ಮಾವವ್ರ ಮನೆಗೆ ಬಂದ್ವಿ. ಎಲ್ಲ ಕೂಡ ಇಲ್ಲೇ ಬಂದು ಕೂತಿದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹೊರಡೋಣ ನಮ್ಮ ನಮ್ಮ ಮನೆಗೆ ಅಂತ ಹೇಳಿ. ಎಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಚೇಂಜ್. <laughs> ಸೊ ಅಂದರೆ ಸ್ಯಾರೀಸ್ ಎಲ್ಲ ಇದ್ದರೆ ಅಲ್ವಾ, ಸೊ ಹಂಗಾಗಿ ಈ ಶೆಕೆಲಿ ಆಗಲ್ಲ ಅಂತೇಳಿ ಸೊ ಕಾಸ್ಟ್ಯೂಮ್ಸ್ ಎಲ್ಲ ಚೇಂಜ್ ಮಾಡಿಕೊಂಡು ಹೊರಡಬೇಕಿತ್ತು. ಅಷ್ಟೊತ್ತವರೆಗೂ ಕೂಡ ಒಂದಷ್ಟು ತರಳೆ ಮಾತುಗಳು.
ಬಂದು ಬಿಗ್ ಬಿಲ್ ಮಾಡಿಸ್ಕೊಂಡು ಹೋದೆ ನಾನು. ಬಿಗ್ ಬಿಲ್ ಆಗ್ಬಿಟ್ಟಿತ್ತು ಮಗಿಗೆ. ಅಲ್ಲಿ ಬಿಗ್ ಬಿಲ್ ಮಾಡಿಸ್ಕೊಂಡು ಅಲ್ಲಿ ವಾಂತಿ, ಬೇದಿ, ಜ್ವರ ಎಲ್ಲ ಮಾಡ್ತು ಮಾಡೇ ಬಂದಿದ್ದ ಮಮ್ಮಿ ಮನೆಗೆ ಬಂದು ಬಿಗ್ ಬಿಲ್ ಮಾಡಿಸ್ಕೊಂಡು.
ಸೊ ಫೈನಲಿ ಎಲ್ಲ ಕೊನೆಗೂ ಮುಗೀತು ನನ್ನ ತಂಗಿ ಸೀಮಂತ. ಇದೇ ಸೀಮಂತಿಂದ ವ್ಲಾಗ್. ಸೊ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.